ಮೃಗಶಿರ ಮಳೆ ಏನು ಧಾರವಾಡ ಜಿಲ್ಲೆಯ ಜನತೆಯ ಬಾಳನ್ನು ಏನು ತತ್ತರಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ನಿನ್ನೆ ಕೂಡ ಸುರಿದಂಥ ಕುಂದಗೋಳ ತಾಲೂಕಿನಾದ್ಯಂತ ಈ ಒಂದು ಮಳೆಗೆ ಏನು ಹಂಚಿನಾಳ ಗ್ರಾಮದಿಂದ ಕುಂದಗೋಳ ಇದು ಕೇವಲ ಒಂಬತ್ತೇ ಕಿಲೋಮೀಟರ್ ಅಂತರದಲ್ಲಿರುವಂಥ ಒಂದು ಗ್ರಾಮ. ಇಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಈ ಒಂದು ಗ್ರಾಮದ ಈ ಒಂದು ಏನು ರಸ್ತೆ ಇದೆ, ಇಲ್ಲಿ ಯಾವುದೇ ಥರದ ಬ್ರಿಡ್ಜ್ ಇಲ್ಲ. ಅಂದರೆ ನೇರವಾಗಿ ಏನು ಹಳ್ಳದ ನೀರು ಬರುತ್ತೆ, ಈ ಒಂದು ರೋಡನ್ನು ಕ್ರಾಸ್ ಮಾಡುತ್ತೆ. ಈ ಒಂದು ರೋಡನ್ನು ಕ್ರಾಸ್ ಮಾಡುವ ಮುಂಚೆ ಏನಾದರೂ ಇಲ್ಲಿ ಜನ ಅಥವಾ ಏನು ಟ್ರ್ಯಾಕ್ಟರ್ ಆಗಿರ್ಬೋದು, ಎತ್ತಿನ ಗಾಡಿ ಆಗಿರ್ಬೋದು, ಇವು ಏನು ಸಿಕ್ಕಾಕೊಂಡ್ರೆ ಇಲ್ಲಿ ಕೊಚ್ಚಿ ಹೋಗಿದ್ದು ಇಲ್ಲಿಯ ಜನರು ಏನು ಒಂದು ಊರಿನ ಗ್ರಾಮಸ್ಥರಿಗೆ ಸರ್ವಸಾಮಾನ್ಯವಾಗಿದೆ. ನಿನ್ನೆ ಕೂಡ ಇಂದ ಇಂತಹದೇ ಒಂದು ಘಟನೆ ನಡೆದಿದ್ದು, ಟ್ರ್ಯಾಕ್ಟರ್ ಕೂಡ ಕೊಚ್ಚಿ ಹೋಗಿದೆ, ಅದರಲ್ಲಿ ಒಬ್ಬ ಮೃತಪಟ್ಟಿದ್ದಾನೆ. ಇಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದಂಥ ಸಂತೋಷ್ ಲಾಡ್ ಅವರು ಈ ಒಂದು ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಗ್ರಾಮದ ಜನತೆ ಈ ಒಂದು ಏನು ರಸ್ತೆಗೆ ಏನು ಬೇಡಿಕೆಯನ್ನು ಇಡ್ತಾ ಇದ್ದಾರೆ, ಏನನ್ನು ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನುವುದನ್ನು ಒಂದು ಹಂಚಿನಾಳ ಗ್ರಾಮದ ಜನತೆಯನ್ನು ಕೇಳೋಣ ಬನ್ನಿ.
ಅದೇ ನಡೀತಾ ಇದ್ವಿ, ಚೆಕ್ ಮಾಡ್ತಾ ಇದೀವಿ ಇವತ್ತು. ಈಗ ಯಾವುದು ನಮ್ಮ ಇದು S D R F team ಕೂಡ ಬಂದಿದೆ, ಚೆಕ್ ಮಾಡ್ತಾ ಇದೀವಿ. ನಾವು ಕೂಡ ಸಿ ಸಿ ಟಿ ವಿ ನಮ್ಮ ಫ್ರೆಂಡ್ಸ್ ತೋರಿಸ್ತಾ ಇದ್ರು, ಮೀಡಿಯಾ ಫ್ರೆಂಡ್ಸ್ ತೋರಿಸ್ತಾ ಇದ್ರು. ಅವ್ರು ಅಲ್ಲಿ ಬಿದ್ದಿದ್ರೆ ಇಲ್ಲಿ ಬರೀ ಪತ್ತೆ ಹಚ್ಚಬೇಕಾಗಿತ್ತು, ಬಿದ್ದಿದ್ದಾರೋ ಇಲ್ಲ ಅಂತ ಕೂಡ ನಮಗೊಂದು ಸ್ವಲ್ಪ ಏನೋ ಡೌಟ್ ಬರ್ತಾ ಇದೆ. ಯಾಕಂದರೆ ನೀರಾಗಿ ಬಿದ್ದಿದ್ದಾರೆ, ಬಟ್ ನೀರಲ್ಲಿ ಬಿದ್ದಿದ್ದಾರೆ ಅಂತ ಗುರ್ತಿಲ್ಲ ನನಗೆ. ಇದ್ದಿದೆ ಅದರಲ್ಲಿ
ಅವ್ರದ್ದು ಹೆಲ್ಮೆಟ್ ಚಪ್ಪಲಿ ನಿನ್ನೆ ಫೈಂಡ್ ಔಟ್ ಆಗಿದೆ ಸರ್.
ಅಲ್ಲ ಬಿದ್ದಿದೆ, ಬಟ್ ನೀರಲ್ಲಿ ಬಿದ್ದಿರೋದು ಇಲ್ಲಿ ಕಾಣ್ತಾ ಇಲ್ಲ. ನಮ್ಮ ಫ್ರೆಂಡ್ಸ್ ಕೆಲವು ತೋರಿಸ್ತಾ ಇದ್ರು, ಅಲ್ಲ ಅವರು ರೋಡಲ್ಲಿ ಬಿದ್ದಿದ್ದಾರೋ ಅದರಲ್ಲಿ ಬಿದ್ದಿದ್ದಾರೋ ಅಂತ ಮಾಹಿತಿ ಇಲ್ಲ. ಬಟ್ ಆಲ್ರೆಡಿ ಸರ್ಚ್ ಇದೆ. We will see to that. ನಾವು ಯಾವುದೂ ನಾವು ಅದನ್ನು ಲೂಸ್ ಮಾಡ್ಲಾರಂಗೆ ಎಲ್ಲ ರಿಸೋರ್ಸಸ್ನ ಯೂಸ್ ಮಾಡಿಬಿಟ್ಟು ಯಾವುದೇ ಲ್ಯಾಕನ್ನು ಮಾಡಿ ತಪ್ಪು ಮಾಡ್ಲಾರಂಗೆ ಅದನ್ನು will try to find a body. ಜೀವ ಹಾನಿಯಾಗಿರ್ತಕ್ಕಂಥ ಹುಡುಗ ಯುವಕ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ವರ್ಷ ಶಿವಯ್ಯ ಅಂಥೇಳಿ, ಅದು ಸ್ವಲ್ಪ ನೆಗ್ಲಿಜೆನ್ಸಲ್ಲಿ ಕೂಡ ಆಗಿದೆ. ಯಾಕಂತಂದರೆ ಅದು ಟ್ರ್ಯಾಕ್ಟರ್ನಲ್ಲಿ ಇರ್ತಕ್ಕಂಥ ಏನು ಈ ಬ್ರಿಡ್ಜ್ ದಾಟಬೇಕಾಗಿತ್ತು, ಮಳೆ ನೀರು ಜಾಸ್ತಿ ಇದ್ದರೂ ಕೂಡ ಸ್ವಲ್ಪ ಜಾಗೃತಿ ಮುಂದುವರಿಸಿದರೆ ಒಂದು ಜೀವ ಉಳಿತಕ್ಕಂಥ ಸಾಧ್ಯತೆ ಇರ್ತಿತ್ತು. ಆದರೂ ಕೂಡ ಈ ದುರಂತ ಘಟನೆ ಇಲ್ಲಾಗಿದೆ. ಅವ್ರ ಮನೆಗಳಿಗೆ ಅವ್ರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ವಿ. ನಾವು ಶಾಸಕರು ಎಲ್ಲ ಮುಖಂಡರುಗಳು ಹೋಗಿದ್ವಿ. ಸರ್ಕಾರ ವತಿಯಿಂದ ಏನು ನಾವು ಐದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರನ ಕೊಡಬೇಕು, ಅದನ್ನು ಮುಟ್ಟಿಸಿದ್ದೇವೆ. ಇವತ್ತು ಆರ್ ಟಿ ಜಿ ಎಸ್ ಮುಖಾಂತರ ಮುಟ್ತದೆ. ಇಲ್ಲಿ ಮಾಧ್ಯಮ ಮುಖಾಂತರ ಇಡೀ ನಮ್ಮ ಧಾರವಾಡ ಜಿಲ್ಲೆ, ಕರ್ನಾಟಕದ ಎಲ್ಲ ಜನರಿಗೆ ಎಲ್ಲಿ ಈ ಥರ ಭಾಳ ನೀರು ಜಾಸ್ತಿ ಪ್ರವಾಹದಿಂದ ನೀರು ಬರ್ತಕ್ಕಂಥ ಸಂದರ್ಭದಲ್ಲಿ ರಿಸ್ಕ್ ತೊಗೊಂಡು ಬೈಕ್ ಆಗಿರಲಿ ಅಥವಾ ಫೋರ್ ವೀಲರ್ಗಳಾಗಿರಲಿ, ಟ್ರ್ಯಾಕ್ಟ್ರಿ ಆಗಿರಲಿ, ಬಸ್ಗಳಾಗಿರಲಿ, ಲಾರಿಗಳಾಗಿರಲಿ, ಇವನ್ನೆಲ್ಲ ಇಂಥದ್ದೊಂದು ವಿಷಯದಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದ್ದರೂ ಕೂಡ ಅದನ್ನು ನೀವು ಪಾರಾಗ್ಬೋದು, ದಾಟ್ಬೋದು ಅಂತೇಳಿ ಅಂದಾಜು ಮೇಲೆ ನೀವು ಹೋಗ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ರಸ್ತೆ ಏನಾರು ಬಂದ್ ಆತಂದ್ರೆ ಮೂವತ್ತು ಹಳ್ಳಿಯವರು ರೈತರ ಆಫೀಸಿಂದ ಏನಾರು ವರ್ಕ್ ಇತ್ತಂದ್ರೆ ಬಂದ, ಯಾಕಂದ್ರೆ ಅವ್ರಿಗೆ ಹೋಗೋಕ್ಕಾಗೋದಿಲ್ಲ. ಹಿಂಗೆ ಹೋಗ್ಬೇಕು, ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ರೌಂಡ್ ಹಾಕಿ ಬರ್ಬೇಕು. ಇದೀಗ ಇವ್ರು ಅಣ್ಣಾರು ಹೇಳ್ದಂಗೆ ಇಪ್ಪತ್ತೈದು ನಾವು ಹುಟ್ಟದಾಗಿಂದ ನಲ್ವತ್ತು ವರ್ಷ ಆಗಿ ನಮ್ಗೆ ಕಮ್ಮಿ ಅಂದರು, ಆವಾಗಲಿಂದ ಹಿಂಗೆ ಐತಿದೆ. ಇದ್ರಾಗ ಹೋದ ವರ್ಷ ಈಗ ಒಂದು ಎರಡು ಮೂರು ವರ್ಷದಿಂದ ಕಾರ್ ಹೋಗಿತ್ತು, ಪೊಲೀಸರದ ಬೈಕ್ ಹೋಗೈತೆ ಒಂದು ಸರಿ, ಪೊಲೀಸರದ ಬೈಕ್ ಹೋಗಿ ಅಲ್ಲಿ ಸಿಕ್ಕೊಂಡೈತೆ. ಹಿಂಗೆಲ್ಲ ಒಂಥರ ಹಾಕೊಂತಾನೆ ಅದಾವೆ ಸರ್.
ಮೊನ್ನೆ ಟ್ರ್ಯಾಕ್ಟರ್ ದೊಡ್ಡ ಅನಾಹುತ ಅದು.
ಮೊನ್ನೆ ಟ್ರ್ಯಾಕ್ಟರ್ ಹೋಗಿ ಮೂರು ಜನ, ಅದ್ರಾಗ ಒಬ್ಬ ಅಲ್ಲೇ ಡೆತ್ ಆಗ್ಯಾನ, ಸ್ಪಾಟ್ ಡೆತ್. ಆಮೇಲೆ ಇಬ್ಬರು ಬದುಕಿ ಉಳ್ದಾರ, ಹಾಸ್ಪಿಟಲ್ನಾಗ ಅದಾರ ಸರ್. ಅದಕ್ಕೆ ನಾವೆಲ್ಲ ಗ್ರಾಮಸ್ಥರು, ನಮ್ಮ ಹಂಚನಾಳ ಗ್ರಾಮಸ್ಥರು ಅಷ್ಟೇ ಅಲ್ಲ, ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಮನವಿ ಏನಂದ್ರೆ ಇದೊಂದು ಬ್ರಿಡ್ಜ್ ಆದ್ರೆ ಇಲ್ಲೆಲ್ಲ ವಿದ್ಯಾರ್ಥಿಗಳಿಗೆ, ಆಮೇಲೆ ಮೇನ್ ನಮ್ಗೆ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ಭೂಮಿ ಕೇಂದ್ರಕ್ಕೆ ಹೋಗ್ಬೇಕು, ರೈತರ ರೈತ ಕೇಂದ್ರಕ್ಕೆ ಹೋಗ್ಬೇಕು, ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ ನಮ್ದು ಕುಂದಗೋಳ, ಅಲ್ಲಿ ಹೋಗ್ಬೇಕಂದ್ರೂ ಆಗೋದಿಲ್ಲ. ನಾವು ಹುಬ್ಳಿ ಕೆ ಎಮ್ ಸಿನೇ ನೋಡ್ಬೇಕಾಕೈತಿ ಹಿಂಗೇನಾರ ಬಂತಂದ್ರೆ. ಒಂದು ಸಣ್ಣ ಡೆಲಿವರಿ ಪೇಷೆಂಟ್ ಇದ್ರೂ ನಾವು ಕುಂದಗೋಳಕ್ಕೆ ಹೋದ್ರೆ ಅರ್ಜೆಂಟ್ ಆಗಿಬಿಡ್ತೈತೆ. ಅದನ್ನ ಬಿಟ್ಟು ಹುಬ್ಳಿಗೆ ಹೋಗ್ಬೇಕಂದ್ರೆ ಸಮಸ್ಯೆ ಆಗ್ಬಿಡ್ತೈತಿ. ಹಾಗೆ ಡೆ ಹಿಂಗೆ ಹಳ್ಳ ಬಂದಾಗ ಎಷ್ಟೋ ಡೆಲಿವರಿ ಪೇಷೆಂಟ್ಗಳು ಸಮಸ್ಯೆ ಆಗ್ಯಾವ. ಇಲ್ಲ ಸರ್, ಎಷ್ಟೋ ಕ್ರಮ ತಗೊಳಕತ್ತಿಲ್ಲ.
ಅವ್ರು ಯಾರು ಕ್ರಮನ ತೊಳತಾರಲ್ಲ.
ಎಷ್ಟೋ ಸಲ ಬಂದು ನೋಡಿ ಹೋಗ್ಯಾರ. ಈ ಹಳ್ಳ ಬಂದು ಮಣ್ಣು ಬಂದಾಗ ಬರ್ತಾರ, ಒಂದು ಸ್ವಲ್ಪ ಜೆ ಸಿ ಬಿಲೆ ಮಣ್ಣು ಆ ಕಡೆ ಈ ಕಡೆ ಹಾಕಿ ಹೋಗ್ಬಿಡ್ತಾರೆ, ಮುಗಿದೋಯ್ತು.
ಹಾಕೇವಿ,
ಮತ್ತೆ ಅಡ್ಡಾಡೋದು.
ಬರೀ ಹಾಕೇವಿ. ಇನ್ನೂ
ಇಲ್ಲಿಂದ ನಮ್ಮ ಕುಂದಗೋಳ ಒಂಬತ್ತು ಕಿಲೋಮೀಟ್ರ್ ಅಷ್ಟೇ, ಹುಬ್ಳಿ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ನಾವು ಯಾವುದೇ ಕೆಲಸಕ್ಕೆ ಈಗ ಕುಂದಗೋಳಕ್ಕೆ ಹೋಗ್ಬೇಕಪ್ಪ ತಹಸೀಲ್ದಾರ್ ಆಫೀಸ್ಗೆ ಅಂದ್ರೆ ಇಲ್ಲಿಂದ ಸೆರವಾಡ ಹದಿನೈದು, ಅಲ್ಲಿಂದ ಹದಿನೈದು, ಮೂವತ್ತು ಕಿಲೋಮೀಟ್ರ್ ರೌಂಡ್ ಹಾಕೊಂಡ್ಬರ್ಬೇಕು. ಇಲ್ಲಾಂದ್ರೆ ಒಂಬತ್ತು ಕಿಲೋಮೀಟ್ರ್ನಾಗ ಹೋಗ್ಬಿಡ್ತೀವಿ.
ನಾವು ಅಂತಲ್ಲ, ಎಲ್ಲ ರೈತರು ಹೊಲಕ್ಕೆ ಹೋಗ್ಬೇಕಂದ್ರು ನಮ್ಮ ಆಲ್ಮೋಸ್ಟ್ ಆಲ್ ಎಲ್ಲ ಹಂಚಿನ ಗ್ರಾಮದ ರೈತರ ಹೊಲಗಳು ಎಲ್ಲ ಇಲ್ಲೇ ಅದಾವು. ಈ ನಮ್ಮ ಪೀಕ್ ಬಂದಾಗಂತೂ ಈ ಹಳ್ಳ ಬಂದ್ರೆ ಭಾಳ ವಜ್ಜಿ, ಪೀಕ್ ಮನೆಗೆ ಬರಂಗಿಲ್ಲ. ಆ ಪೀಕ್ ಹೊಲ್ದಾಗ ಇರ್ತೈತಿ, ಎಲ್ಲ ರೈತರು ಮನ್ಯಾಗ ಇರ್ತಾರ. ಅವಾಗ ಯಾರು ಕಳುವು ಮಾಡ್ಕೊಂಡು ಹೋದ್ರೆ ಬಿಟ್ರೆ ಯಾರಿಗೂ ಗೊತ್ತಾಗಂಗಿಲ್ಲ. ಇದು ಭಾಳ ಸಮಸ್ಯೆ. ಭಾಳ ಅಲ್ಲ, ಒಂದು ಅರ್ಧ ಅರ್ಧ ತಾಸು ಮಳೆ ಆದರೂ ಈ ಥರ ಹಳ್ಳ ಬರ್ತೈತೆ ಸರ್. ಇದು ಇದು ಕಟ್ಟಿ ಹಳ್ಳ ಇದ್ರ ಫೋರ್ಸ್ ಹೆಂಗಿರ್ತೈತೆ ಅಂದ್ರೆ ಸರ್, ಒಂದು ನಡಮಟ ಇದ್ರೂ ಒಬ್ಬ ಮನುಷ್ಯ ನಿಲ್ಲಕ್ಕಾಗಲ್ಲ ಅಲ್ಲಿ ಹಳ್ಳದಾಗ ಹೋಗ್ಬಿಡ್ತದೆ ಸರ್. ಹಿಂಗಾಗಿ ಗೊತ್ತಿದ್ದಾರ ಬರಂಗಿಲ್ಲ, ಗೊತ್ತಿಲ್ದಾರ ಪಾಪ ಬೇರೆ ಊರದಿಂದ ಬರ್ತಿರ್ತಾರ, ಕೆಲವಷ್ಟು ಹಳ್ಳದಾಗ ಅಡ್ಡಾಡಿರ್ತಾರ ಅವ್ರು, ಇಷ್ಟಿದ್ದಾಗ ಹೊಕ್ಕತ್ ಬಿಡಂತೆ ಬಂದ್ಬಿಡ್ತಾರ.
ದಾಗಿಂದನೂ ಇದೇ ಥರನ ಐತಿ ಹಳ್ಳ. ಇದಕ್ಕೆ ಯಾರು ವಾರಸ್ದಾರನೇ ಇಲ್ಲ. ಎಲ್ಲ ನಾವು ಕುಂದ್ಗೋಳಕ್ಕೆ ಹೋಗ್ಬೇಕಂತಂದ್ರು ಸರವಾಡ ಬೆಡ್ತೂರು ಸರವಾಡ ಮೇಲೆ ಹೋಗ್ಬೇಕು. ವರ್ಷದಾಗ ಒಂದು ನಾಲ್ಕೈದರಿಂದ ಐದು ಸತ ಬಂದ್ ಆಗ್ತೈತೆ ರೀ ಇದು ಹಳ್ಳ. ಅನಾಹುತ ಅಂಕ್ರಿ ಕಾಯಂ ವರ್ಷ ಒಂದರ ಇರೋದ ಈ ಟೈಪ್. ಇಲ್ಲ ಕಾರರ ಹೋಗಿರ್ತವ್ರು, ಮನುಷ್ಯರ ಹೋಕ್ಕಾರ, ಎತ್ತು ಚಕ್ಡಿಯಾರ ಹೋಗಿರ್ತೈತೆ ರೀ. ಹಿಂಗೆಲ್ಲ ಅನಾಹುತ ಭಾಳ ಆಗತೈತಿ. ನಮ್ಮ ಹಂಚಾಳ ಹಳ್ಳ ಅಂದ್ರೆ ಏನು ರೀ, ಪರದೇಶದಂಗೆ ಆಗೈತಿ. ಯಾ ಎಮ್ ಎಲ್ ಆರ್ ಇದ್ದು ಇಲ್ದಂಗೆ ಆಗ್ಯದ, ಯಾವ ಎಮ್ ಎಲ್ ಆರು ಇಲ್ದಂಗೆ ಆಗೈತೆ ನಮ್ಗೆ.
ಇದು ಹಂಚಿನಾಳ ಗ್ರಾಮ ರೀ. ಇದು ಭಾಳ ನೀರಿನ್ಯಾಗ ಮೆ ತೇಲ್ತೈತಿ. ಹಳೆ ಹಂಚಿನಾಳನು ನೀರಾಗೈತಿ ಭೂಮಿ, ಇಲ್ಲಿ ಭೂಮಿನೂ ನೀರಾಗೈತಿ. ಈ ಹಳ್ಳ ಮೊಣ್ಕಾಲು ಮಟ್ಟ ಬಂದರೂ ಚಳಿಗೆ ಜನರನ್ನ ಭಾಳ ಅನ್ನಾವನ್ನಿ ಮಾಡ್ತೈತಿ. ಇರುವ ಭೂಮಿಗೆ ಹೋಗಾಕ ಭಾಳ ಸಮಸ್ಯೆ ಆಗೈತಿ ನಮ್ಗೆ. ಇದು ಕುಂದಗೋಳಕ್ಕೆ ಹೋಗಾಕ ಬರೋಂಗಿಲ್ಲ, ಕುಬ್ಯಾಳಕ್ಕೆ ಹೋಗಾಕು ಬರೋಂಗಿಲ್ಲ, ಎಲ್ವ್ಯಾಳಕ್ಕೆ ಹೋಗಾಕು ಸಮಸ್ಯೆ. ಇಲ್ಲೆಲ್ಲ ಇಷ್ಟು ಸ್ಥಾನದಾಗ ನಮ್ಗೆ ಈ ಹಳ್ಳ ಟ್ರಾಕ್ಟರ ಕೊಚ್ಚೈತಿ ರೀ. ಮನುಷ್ಯರನ್ನು ಬಿಡೋದಿಲ್ಲ. ಮನುಷ್ಯನೂ ಒಬ್ಬ ಹೋಗ್ಯಾನ ಮೊನ್ನೆ ಈ ಹಳ್ಳಕ್ಕೆ, ಕುರಿ ಸಹಿತ ಹೋಕ್ಕಾವು. ಜನ್ರಿಗೆ ಭಾಳ ಸಮಸ್ಯೆ ಐತಿ ಇದು.
ಕ್ಯಾಮರಾಮನ್ ನಿತೀಶ್ ಜೊತೆ ಹಜ್ರತ್ ಅದಾಫ್, Vartha Bharati, ಕುಂದಗೋಳ್.